ನಾನು ಒಬ್ಬ ರೈತನ ಮಗನಾಗಿ ಒಂದನೇ ಉದಾಹರಣೆಗೆ ತಗೊಂಡ್ರೆ ಇಪ್ಪತ್ತು ಲಕ್ಷ ಕೋಟಿಯನ್ನು ವ್ಯವಸಾಯಕ್ಕೆ ನಾವು ಬಳಕೆ ಮಾಡಿದ್ದೀವಿ ಮತ್ತು ಮೂರುವರೆ ಕೋಟಿ ಜನ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸಿದ್ರಿಂದ ನಮ್ಮ ಇನ್ವೆಸ್ಟ್ಮೆಂಟು ಸುಮಾರು ಹತ್ತು ಲಕ್ಷ ಕೋಟಿಗಿಂತ ಅಧಿಕ. ಈ ದೇಶದ ರಾಜಕಾರಣಿಗಳಿಗೆ ಸಾಮಾನ್ಯ ಜ್ಞಾನ ಇಲ್ಲ. ಇವರಿಗೆ ಇರಬೇಕಾದ ಎರಡು ಜ್ಞಾನ ಭಾಳ ಮುಖ್ಯವಾದ್ದು. ಒಂದು ಕಾಮನ್ ಸೆನ್ಸು, ಇನ್ನೊಂದು ಹ್ಯೂಮನ್ ಸೆನ್ಸ್. ಇವೆರಡು ಸೆನ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ದೇಶದ ಕೃಷಿನೂ ಕುಸಿತಾ ಇದೆ, ಆಡಳಿತನೂ ಕುಸಿತಾ ಇದೆ. ಈ ಬರ್ಸ್ಟ್ ಆಗಿರೋ ಟ್ಯೂಬ್ಗೆ ಎಷ್ಟು ಬುಲ್ಲ ಹೊಡೆದ್ರು ಬದಲಾವಣೆ ಆಗ್ತಾ ಇಲ್ಲ. ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, ಒಂದು ಕೆ ಜಿ ತಲೆ ಕೂದಲು ಐದು ಸಾವಿರದ ನಾನ್ನೂರು ರೂಪಾಯಿ, ಒಂದು ಟನ್ ಕಬ್ಬು ಸಾವಿರದ ಎಂಟುನೂರು ರೂಪಾಯಿ. ನನಗನ್ನಿಸ್ತದೆ ಈ ದೇಶದಲ್ಲಿ ಕೂದಲಿಗಿಂತ ಕಬ್ಬಿನ ರೇಟ್ ಕಡಿಮೆ ಆಯ್ತದೆ ಅಂದರೆ ನಾವು ಸರ್ಕಾರಕ್ಕೆ ಕೇಳಬೇಕಾಯ್ತದೆ, ಕೂದಲು ಗಿಡ ಇದ್ರೂ ಕೊಡಪ್ಪ, ಕಬ್ಬು ನಿಲ್ಲಿಸ್ಬಿಡ್ತೀವಿ, ಕೂದಲು ಗಿಡ ಹಾಕಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದೆ. ರೈತರಿಗೆ ಅಂತ ಒಂದು ಮಾರ್ಕೆಟ್ ಇಲ್ಲ. ಆಮೇಲೆ ಯಾವುದೇ ಯೂನಿವರ್ಸಿಟಿಗಳಿಗೂ ಈ ಕೃಷಿ ಸುದ್ದಿನೇ ಇಲ್ಲ. ಯಾ ನಾನು ಮೊನ್ನೆ ಯಾವುದೋ ಒಂದು ಕಾಲೇಜ್ಗೆ ಹೋಗಿದ್ದೆ, ನನ್ನ ಕರೆತು ರೈತ ಸಂಘದ ಪರವಾಗಿ ಭಾಷಣ ಮಾಡುವಂತ. ಯಾರ್ಯಾರಿಗೂ ಊಟಕ್ಕೆ ಬೇಕು ಕೈ ಎತ್ತಿ ಅಂದರೆ ವಿದ್ಯಾವಂತರನ್ನ ಎಲ್ಲರೂ ಎತ್ತಿದ್ರು. ಯಾರು ಹಳ್ಳಿಗೆ ಬರ್ತೀರಿ ಕೈ ಎತ್ತಿ ಅಂದರೆ ಮೂರೇ ಜನ ಎತ್ತಿದ್ರು. ಇದೊಂದು.